ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಈ ರೀತಿ ಸ್ವೀಟ್ನ ಮಾಡಲಿಕ್ಕೆ ಯಾವುದೇ ರೀತಿಯ ಗ್ಯಾಸ್ ಬಳಸೋ ಅವಶ್ಯಕತೆ ಇರೋದಿಲ್ಲ, ಬೆಂಕಿ ಅವಶ್ಯಕತೆಯೂ ಇರೋದಿಲ್ಲ. ಬೆಂಕಿನ ಬಳಸದೆ ಈ ರೀತಿ ಸಾಫ್ಟ್ ಆಗಿರ್ತಕ್ಕಂಥ ಒಂದು ಸ್ವೀಟ್ನ ಪಾಕ ತಗೊಳ್ಳದೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಕೇವಲ ಒಂದು 5-5 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು 3/4 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ 1 ಕಪ್ ಸ್ವೀಟ್ ತಿನ್ನೋದಾದರೆ 1 ಕಪ್ಪು ಪೂರ್ಣ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಕಡಿಮೆ ಹಾಕ್ಕೊಳ್ತಿದ್ದೀನಿ, ಒಂದು 3/4 ಕಪ್ಪು. ಹಾಗೆ ಒಂದು 3 ಏಲಕ್ಕಿನ ಈ ರೀತಿ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ನಾವು ರುಬ್ಕೊಳ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಾಗಿ ನಾವು ಇದನ್ನು ಪುಡಿ ಮಾಡ್ಕೊಳ್ಬೇಕು ಸಕ್ಕರೆನ. ನೋಡಿ, ಇಷ್ಟಾದರೆ ಸಾಕು. ಅಂದರೆ ಒಂದು ಸ್ವಲ್ಪನೂ ತರಿ ಅನ್ನಿಸದೇ ಇರೋ ರೀತಿ ಒಳಗೆ ನಾವು ಸಕ್ಕರೆನ ಪೌಡ್ರ್ ಮಾಡ್ಕೊಳ್ಬೇಕು ನೈಸಾಗಿ. ಇವಾಗ ಇದನ್ನು ನಾನು ಒಂದು ಪಾತ್ರೆಗೆ ತಗೊಳ್ತಿದ್ದೀನಿ. ಸಕ್ಕರೆ ಹಾಕಿರ್ತಕ್ಕಂಥ ಸಕ್ಕರೆನ ಅಂದರೆ ಒಂದು 3/4 ಕಪ್ ಆಗುವಷ್ಟು ಸಕ್ಕರೆ ಬಳಸ್ಕೊಂಡಿದ್ದೆನಲ್ಲ, ಅದೆಲ್ಲನೂ ನಾನು ಈ ಬೌಲಿಗೆ ಸೇರಿಸ್ಕೊಳ್ತಿದ್ದೀನಿ. ತೊಗೊಂಡಿರ್ತಕ್ಕಂಥ ಸಕ್ಕರೆ ಪೌಡ್ರನ್ನ ಒಂದು ಬೌಲಿಗೆ ಸೇರಿಸ್ಕೊಂಡಾದಮೇಲೆ ನೋಡಿ, ಇಲ್ಲಿ ನಾನು ಹಾಲು ತೊಗೊಂಡಿದ್ದೀನಿ. ಬಿಸಿಯಾಗಿರೋ ಹಾಲಲ್ಲ, ಕಾಯಿಸಿ ತಣ್ಣಗಾಗಿರ್ತಕ್ಕಂಥ ಹಾಲು. ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಹಾಲು ಹಾಕ್ಕೊಳ್ತಿದ್ದೀನಿ. ನೋಡಿ, 3ರಿಂದ 4 ಸ್ಪೂನ್ ಆಗುವಷ್ಟು ಅಥವಾ 5 ಸ್ಪೂನ್ ಹಾಕಿದರೂ ಪರವಾಗಿಲ್ಲ, ನೋಡ್ಕೊಂಡು ಹಾಕ್ಕೊಳ್ಳೋಣ. ಒಟ್ಟಲ್ಲಿ ಒಂದು 5 ಸ್ಪೂನ್ ಆದರೆ ಸಾಕು, ಜಾಸ್ತಿ ಅಲ್ಲ. ಈ ಕ್ವಾಂಟಿಟಿಗೆ ಅಂದರೆ 1 ಕಪ್ ಸಕ್ಕರೆಗೆ ಒಂದು 5 ಸ್ಪೂನು ಹಾಲಾದರೆ ಸಾಕು. ಈ ರೀತಿ ಹಾಲು ಹಾಕಾದ್ಮೇಲೆ ಕಲಿಸ್ತಾ ಹೋಗಿ ಈ ರೀತಿ ಕ್ರೀಮಿ ಸ್ಟ್ರಕ್ಚರ್ ಬರಬೇಕು. ಅಂದರೆ ಇಲ್ಲಿ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಕೇವಲ ಒಂದು 5 ಸ್ಪೂನ್ ಹಾಲಲ್ಲಿ ಕ್ರೀಮಿ ಸ್ಟ್ರಕ್ಚರ್ ಬಂದರೆ ಸಾಕು. ಅದನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ಮಿಕ್ಸರ್ ಜಾರಿಗೆ 1 ಕಪ್ಪು ಪೂರ್ಣ ಪುಟಾಣಿ ಅಥವಾ ಹುರುಗಡ್ಲೆನ ಸೇರಿಸ್ಕೊಳ್ತಿದ್ದೀನಿ. ನಾನಿಲ್ಲಿ 3/4 ಕಪ್ ಸಕ್ಕರೆ ತೊಗೊಂಡಿದ್ದೆ. 1 ಕಪ್ ಸಕ್ಕರೆಗೆ 1 ಕಪ್ಪು ಹುರುಗಡ್ಲೆ ಕರೆಕ್ಟ್ ಆಗುತ್ತೆ. ಬಟ್ ಸ್ವೀಟ್ ಕಡಿಮೆ ತಿನ್ನೋದಾದರೆ ಒಂದು 3/4 ಕಪ್ಪು ಸಕ್ಕರೆ ಹಾಕ್ಕೊಳ್ಳಿ. ಜಾಸ್ತಿ ತಿನ್ನೋದಾದರೆ 1 ಕಪ್ಪಿಗೆ 1 ಕಪ್ಪು ಕರೆಕ್ಟಾಗಿ ಸಕ್ಕರೆ ಹೊಂದ್ಕೊಳ್ಳುತ್ತೆ. ಇದನ್ನು ಕೂಡ ಅಷ್ಟೇ, ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಾಗಿ ನಾವು ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಈ ಪುಟಾಣಿ ಅಥವಾ ಹುರುಗಡ್ಲೆ ಪುಡಿ ನಾವು ಎಷ್ಟೋ ಸಣ್ಣ ಮಾಡಿಕೊಂಡ್ರು ಒಂದು ಸ್ವಲ್ಪ ತರಿ ಅನ್ನಿಸ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಂದು ಕೂಡ ತರಿ ಅನ್ನಿಸ್ತಿತ್ತು. ಇದನ್ನು ನಾನು ಜರಡಿ ಅಥವಾ ಸಾಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಕಂಪ್ಲೀಟಾಗಿ 1 ಕಪ್ಪು ಹುರುಗಡ್ಲೆ ಹಿಟ್ಟನ್ನು ಕರೆಕ್ಟಾಗಿ ಸಾಣಿಸ್ಕೊಂಡು ಒಂದು ಸ್ವಲ್ಪನೂ ತರಿ ಇಲ್ಲದೆ ಇರೋ ರೀತಿ ಒಳಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ತರಿ ಅನಿಸಿತು ಅಂತಂದರೆ ಸ್ವೀಟ್ ಮಾಡಿದಾಗ ಅಷ್ಟೊಂದು ಚಲೋ ಬರೋದಿಲ್ಲ ಅನ್ನೋದಕ್ಕೋಸ್ಕರ ನಾನು ಸಾಣಿಸಿ ಈ ರೀತಿ ಮೇಲ್ಗಡೆ ಬಂದಿರತಕ್ಕಂಥ ಪೌಡ್ರನ್ನ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಮಿಕ್ಸರ್ ಜಾರಲ್ಲೇ ಕಂಪ್ಲೀಟಾಗಿ ಸಣ್ಣ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ, ನಾವು ರೆಡಿ ಮಾಡಿಟ್ಟಿರ್ತಕ್ಕಂಥ ಒಂದು ಕ್ರೀಮಿ ಸ್ಟ್ರಕ್ಚರ್ ಅಂದರೆ ಸಕ್ಕರೆ ಹಾಗೆ ಹಾಲು ಹಾಕಿಟ್ಟಿರ್ತಕ್ಕಂಥ ಒಂದು ಕ್ರೀಮಿಗೆ ನಾವು ಮಾಡಿಟ್ಟಿರ್ತಕ್ಕಂಥ ಒಂದು ಕಪ್ ಹುರುಗಡ್ಲೆ ಪೌಡ್ರನ್ನ ಕಂಪ್ಲೀಟಾಗಿ ಸೇರಿಸ್ಕೊಳ್ತಿದ್ದೀನಿ. ಏಕ್ದಮ್ ಒಮ್ಮೆಲೆ ಹಾಕ್ಕೊಳ್ಬೋದು, ಯಾವುದೇ ಗಂಟಾಗೋದಿಲ್ಲ. ನೋಡಿ, ಹಾಕ್ಕೊಂಡಾದಮೇಲೆ ಇದನ್ನು ಕಲಿಸ್ತಾ ಹೋಗಿ. ಇಲ್ಲಿ ಯಾವುದೇ ರೀತಿಯ ಪಾಕದ ಅವಶ್ಯಕತೆ ಇರೋದಿಲ್ಲ, ಒಲೆ ಹಚ್ಚಬೇಕು, ಗ್ಯಾಸ್ ಹಚ್ಚಬೇಕು ಅನ್ನೋದಿರೋದಿಲ್ಲ. ಜಸ್ಟ್ ಮಕ್ಕಳು ಕೂಡ ಈ ಸ್ವೀಟ್ನ ರೆಡಿ ಮಾಡ್ಕೊಳ್ಬೋದು. ಹಿಟ್ಟನ್ನ ಹಾಕ್ಕೊಂಡಾದಮೇಲೆ ಕಲಿಸ್ತಾ ಹೋಗಿ. ಒಂದು ಸ್ವಲ್ಪ ನಮಗೆ ತೇವದ ಅಂಶ ಬೇಕು, ಹಾಗಾಗಿ ಇನ್ನೊಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಹಾಲನ್ನ ಸೇರಿಸ್ಕೊಳ್ತಿದ್ದೀನಿ. ನಾವು ಸಕ್ಕರೆನ ಕ್ರೀಮಿ ತಗೊಳ್ಬೇಕಾದಾಗ, ಕ್ರೀಮಿ ಸ್ಟ್ರಕ್ಚರ್ ಬರಬೇಕಾದ್ರೆ 4ರಿಂದ 5 ಸ್ಪೂನ್ ಹಾಲು ಹಾಕಿರ್ತೀವಿ. ಹಾಗೆ ಹಿಟ್ಟನ್ನ ಹಾಕ್ಕೊಂಡಾದಮೇಲೆ 1 ಸ್ಪೂನು ಅಥವಾ 2 ಸ್ಪೂನು, ನಿಮಗೆ ಯಾವ ರೀತಿ ತೀರಾ ಮೆತ್ತಗೆ ಬೇಕು ಅಂತಂದರೆ ಒಂದು 2 ಸ್ಪೂನ್ ಹಾಲು ಹಾಕ್ಕೊಳ್ಳಿ. ಇಲ್ಲ ನಡೆಯುತ್ತೆ ನಮಗೆ ತೀರಾ ಮೆತ್ತಗೆ ಬೇಡ ಅಂತಂದರೆ 1 ಸ್ಪೂನ್ ಹಾಲೇ ಸಾಕಾಗುತ್ತೆ. ನೋಡಿ, ಈ ರೀತಿ ಕಲಸಾದ್ಮೇಲೆ ಒಂದು ಸರಿ ಸ್ಪೂನೆಲ್ಲ ಕಲಸಾದ್ಮೇಲೆ ಕೈಲೇ ಈ ರೀತಿ ಕಲಿಸ್ತಾ ಹೋಗಿ. ಹಿಟ್ಟು ತನ್ನಿಂದ ತಾನೇ ಗಟ್ಟಿ ಆಗ್ತಾ ಬರುತ್ತೆ. ನಿಮಗೆ ಅನ್ನಿಸ್ಬೋದು ಇದು ಹಿಟ್ಟು ಇನ್ನೊಂದು ಸ್ವಲ್ಪ ಉದುರಿದೆ ಅಂತಂದು. ಅಕಸ್ಮಾತ್ ನಿಮಗೇನಾದರೂ ಭಾಳ ಉದುರು ಅನಿಸಿತು ಅಂತಂದರೆ ಇನ್ನೊಂದು ಸ್ಪೂನ್ ಹಾಲನ್ನ ಸೇರಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರು ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಪಾಕ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಹಾಲು ಹಾಕ್ಕೊಂಡು, ಜಾಸ್ತಿನೂ ಹಾಲಲ್ಲ, ಒಂದು ಸ್ವಲ್ಪ ನೋಡಿಕೊಂಡು ಹೆಚ್ಚು ಕಡಿಮೆ ಅಂದರೆ ಇದಕ್ಕೆ ಒಂದು 5ರಿಂದ 6 ಸ್ಪೂನ್ ಹಾಲಾದರೆ ಸಾಕು. ನೋಡಿ, ಈ ರೀತಿ ನಾವು ಗಟ್ಟಿ ಉಂಡೆ ಕಟ್ಟಿದಾಗ ಉಂಡೆ ಆಗಬೇಕು. ಇದು ರೆಡಿಯಾಗಿದೆ, ಸೈಡಲ್ಲಿ ಎತ್ತಿಟ್ಬಿಡೋಣ. ಇವಾಗ ನೋಡಿ, ಒಂದು ಪ್ಲಾಸ್ಟಿಕ್ ಡಬ್ಬ ತೊಗೊಂಡಿದ್ದೀನಿ. ಈ ಡಬ್ಬ ಈ ರೀತಿ ಇತ್ತು ಅಂದರೆ ಡಬ್ಬ ತೊಗೊಳ್ಳಿ, ಇಲ್ಲ ಅಂತಂದರೆ ಸ್ಟೀಲ್ ಪಾತ್ರೆಗೂ ಕೂಡ ಹಾಕ್ಕೊಳ್ಬೋದು. ಆದಷ್ಟು ಈ ರೀತಿ ಡಬ್ಬ ಇತ್ತು ಅಂದರೆ ತೆಗಿಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಇವಾಗ ನಾವು ರೆಡಿ ಮಾಡಿಟ್ಟಿರ್ತಕ್ಕಂಥ ಒಂದು ಪೌಡ್ರನ್ನ ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಹಾಲು ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು 5ರಿಂದ 6 ಸ್ಪೂನ್ ಹಾಲು ಸಾಕಾಗುತ್ತೆ, ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ಇವಾಗ ನೋಡಿ, ಒಂದು 2 ಬ್ಯಾಚ್ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಹಾಕಾದ್ಮೇಲೆ ಪ್ರೆಸ್ ಮಾಡ್ತಾ ಹೋಗಿ. ಇದು ಹೊಂದ್ಕೊಳ್ಳೋಕ್ಕೆ ಒಂದು ಹಾಫ್ ಆನ್ ಅವರ್ ಅಥವಾ 15 ನಿಮಿಷ ಆದರೆ ಸಾಕು, ಜಾಸ್ತಿನೂ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಪ್ರೆಸ್ ಮಾಡ್ತಾ ಹೋಗಿ, ಕೈಲೇ ಅಥವಾ ಸ್ಪೂನಿಂದ ಈ ರೀತಿ ಗಟ್ಟಿಯಾಗಿ ಪ್ರೆಸ್ ಮಾಡ್ತಾ ಹೋಗಿ. ಹೊಂದ್ಕೊಳ್ಬೇಕು ಹಾಕಿರ್ತಕ್ಕಂಥ ಸಕ್ಕರೆ ಹಾಗೆ ಹಾಕಿರ್ತಕ್ಕಂಥ ಪೌಡ್ರು. ಹಾಗಾಗಿ ಈ ರೀತಿ ಪ್ರೆಸ್ ಮಾಡಿ ನಾನು ಇನ್ನೊಂದು ಬ್ಯಾಚ್ ಕೂಡ ಹಾಕ್ಕೊಳ್ತಿದ್ದೀನಿ. ಕಂಪ್ಲೀಟಾಗಿ 1 ಕಪ್ಪು ಹುರ್ಗಡ್ಲೆ ಹಿಟ್ಟು ಹಾಗೆ 1 ಕಪ್ ಸಕ್ಕರೆ ಇತ್ತಲ್ಲ, ಅದನ್ನೆಲ್ಲನೂ ಕಂಪ್ಲೀಟಾಗಿ ಇವಾಗ ಹಾಕ್ಕೊಳ್ತಿದ್ದೀನಿ. ನೋಡಿ, ಈ ರೀತಿ 2 ಬ್ಯಾಚ್ ಒಳಗೆ ಹಾಕ್ಕೊಂಡು ನಾವು ಪ್ರೆಸ್ ಮಾಡ್ತಾ ಹೋಗಬೇಕು. ನೋಡಿ, ಒಂದೇ ಸ್ವಲ್ಪ ಏನಾದರೂ ಗಂಟು ಅನಿಸಿತ್ತು ಅಂದರೆ ಒಡ್ಕೊಳ್ಳಿ, ಗಂಟಿನ ಅವಶ್ಯಕತೆಯೇ ಇರೋದಿಲ್ಲ ಇಲ್ಲಿ, ಏಕೆಂದರೆ ತನ್ನಿಂದ ತಾನೇ ಒಡೆದೋಗುತ್ತೆ, ಅಷ್ಟೊಂದು ಸಾಫ್ಟಾಗಿರುತ್ತೆ. ಈ ರೀತಿ ಕೈ ಅಥವಾ ಸ್ಪೂನಿನ ಸಹಾಯದಿಂದ ನೀವು ಈ ರೀತಿ ಒಟ್ಟಲ್ಲಿ ಒಂದು ಸ್ವಲ್ಪನೂ ಬಿಡಿ ಇಲ್ಲದೆ ಇರೋ ರೀತಿ ಒಳಗೆ ಈ ರೀತಿ ಪ್ರೆಸ್ ಮಾಡ್ತಾ ರೆಡಿ ಮಾಡಿ ಇಟ್ಕೊಳ್ಬೇಕು. ಈಗ ಇದು ರೆಡಿಯಾಗಿದೆ. ಇದೇ ಡಬ್ಬ ಬೇಕು ಅಂತಲ್ಲ, ಈ ಥರದೇ ಇರಬೇಕಂತಲ್ಲ, ಒಂದು ಯಾವುದಾದ್ರೂ ಪ್ಲಾಸ್ಟಿಕ್ ಡಬ್ಬ ಇತ್ತು ಅಂತಂದರೆ ತೊಗೊಂಡು ಯೂಸ್ ಮಾಡ್ಕೊಳ್ಳಿ. ಮೇಲ್ಗಡೆಯಿಂದ ಪ್ಲೇಟು ಅಥವಾ ಈ ರೀತಿ ಡಬ್ಬದ ಮುಚ್ಚುಳಿಕೆ ಇತ್ತು ಅಂತಂದರೆ ಕ್ಯಾಪ್ನ ಹಾಕ್ಕೊಂಡು ಒಂದು 15 ನಿಮಿಷ ಹೊಂದ್ಕೊಳ್ಳೋ ರೀತಿ ಒಳಗೆ ಇಟ್ಕೊಂಡು ಬಿಡೋಣ. ಇವಾಗ ನೋಡಿ, ಒಂದು 15 ನಿಮಿಷ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ. ಯಾವುದೇ ರೀತಿಯ ನೀರಿನ ಅಂಶ ಬಿಟ್ಕೊಂಡಿರಲ್ಲ, ಬಟ್ ಸೈಡಲ್ಲಿ ಎಡ್ಜಲ್ಲಿ ತನ್ನಿಂದ ತಾನೇ ಬಿಟ್ಕೊಂಡಿರುತ್ತೆ, ಹೊಂದ್ಕೊಂಡಿರುತ್ತಲ್ಲ, ಹಾಗಾಗಿ ತನ್ನಿಂದ ತಾನೇ ಎದ್ದು ಬರೋ ರೀತಿ ಒಳಗೆ ಎಡ್ಜೆಲ್ಲ ಬಿಟ್ಕೊಂಡಿರುತ್ತೆ. ಈ ರೀತಿ ಬಿಟ್ಕೊಂಡಿತ್ತು ಅಂದರೆ ಕರೆಕ್ಟಾಗಿ ಹೊಂದ್ಕೊಂಡಿದೆ ಅಂತ ಅರ್ಥ. ಇವಾಗ ಇದನ್ನು ಒಂದು ಪ್ಲೇಟಿಗೆ ನಾನು ತಗೊಳ್ತಿದ್ದೀನಿ. ತಗೊಳ್ಳುವಾಗೂ ಅಷ್ಟೇ ಯಾವುದೇ ರೀತಿಯ ಬರಲ್ಲ ಅನ್ನೋ ಸಮಸ್ಯೆ ಇರೋದಿಲ್ಲ, ತನ್ನಿಂದ ತಾನೇ ಕರೆಕ್ಟಾಗಿ ಎದ್ದು ಬರುತ್ತೆ ನೋಡಿ.
ಸ್ವಲ್ಪನೂ ತಳ ಹಿಡಿದೆ ಕರೆಕ್ಟಾಗಿ ತನ್ನಿಂದ ತಾನೇ ಎತ್ಕೊಂಡು ಬರುತ್ತೆ. ನೋಡಿ, ಇಲ್ಲಿ ನಾವು ಯಾವುದೇ ರೀತಿಯ ತುಪ್ಪ ಬಳಸಿರೋದಿಲ್ಲ, ಪಾಕ ಹಿಡ್ದಿರೋದಿಲ್ಲ. ಜಸ್ಟ್ ಒಂದು 5 ಸ್ಪೂನ್ ಹಾಲು ಹಾಗೆ ಸಕ್ಕರೆ, ಒಂದು ಹುರುಗಡ್ಲೆ ಹಿಟ್ಟಿತ್ತು ಅಂತಂದರೆ ಮಕ್ಕಳು ಕೂಡ ಮಾಡ್ಕೊಂಡು ತಿನ್ಬೋದು. ಅಷ್ಟೊಂದು ಸಾಫ್ಟಾಗಿರ್ತಕ್ಕಂಥ ಒಂದು ಸ್ವೀಟ್ನ ನಾವು 5-5 ನಿಮಿಷದಲ್ಲಿ ರೆಡಿ ಮಾಡ್ಬೋದು. ಇವಾಗ ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡುವಾಗೂ ಅಷ್ಟೇ ಆರಾಮಾಗಿ ಕಟ್ ಮಾಡ್ಕೊಳ್ಬೋದು. ಒಂದು ಸ್ವಲ್ಪನೂ ಗಟ್ಟಿ ಅಂತ ಅನಿಸೋದಿಲ್ಲ, ಅಷ್ಟೊಂದು ಸಾಫ್ಟಾಗಿರ್ತಕ್ಕಂಥ ಒಂದು ಸ್ವೀಟ್ನ ನಾವು ದಿಢೀರಾಗಿ ರೆಡಿ ಮಾಡ್ಕೊಳ್ಬೋದು. ನಿಮ್ಗೆ ಯಾವ ಸ್ಟ್ರಕ್ಚರ್ ಬೇಕೋ ಆ ಸ್ಟ್ರಕ್ಚರಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ಸೇಮ್ ನೋಡೋದಕ್ಕೆ ಈ ಪುಟಾಣಿ ಹಿಟ್ಟಿನ ಪೇಡೆ ಥರನೇ ಇರುತ್ತೆ, ಬಟ್ ಅದು ಮಾಡಲಿಕ್ಕೆ ನಾವು ಪಾಕ ಹಿಡಿತೀವಿ. ಇಲ್ಲಿ ಯಾವುದೇ ರೀತಿಯ ಪಾಕದ ಅವಶ್ಯಕತೆ ಇರಲ್ಲ. ಹಾಗೆ ಟೇಸ್ಟ್ ಕೂಡ ಪರ್ಫೆಕ್ಟಾಗಿರೋ ರೀತಿ ಒಳಗಡೆ ಪುಟಾಣಿ ಹಿಟ್ಟಿನ ಅಥವಾ ಹುರುಗಡ್ಲೆ ಹಿಟ್ಟಿನ ಪೇಡ ಥರನೇ ಬಂದಿರುತ್ತೆ. ಮೇಲ್ಗಡೆಯಿಂದ ನೀವು ಯಾವುದಾದ್ರೂ ಒಂದು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಬೋದು ಅಥವಾ ಹಾಕದೆ ಕೂಡ ಇರ್ಬೋದು. ಈ ಸ್ವೀಟ್ನ ನೀವು ಡಬ್ಬದಲ್ಲಿ ಹಾಕ್ಕೊಂಡು ಒಂದು ವಾರ ಇಟ್ಕೊಂಡು ತಿನ್ಬೋದು, ಹಾಳಾಗೋದಿಲ್ಲ, ಬೇಗ ಹಾಳಾಗೋದಿಲ್ಲ. ಅಷ್ಟೇ ಸಾಫ್ಟಾಗಿರ್ತಕ್ಕಂಥ ಒಂದು ಸ್ವೀಟ್ ರೆಸಿಪಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಸ್ವೀಟ್ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.